ಅಲ್ಲಿ ನಾವು ನೋಡಿದೆವು, ಅದ್ಭುತ ಮಾಡ್ಯಾರ.
ಹಾಂ ಸರ್. ಸರಿ.
ಎಲ್ಲರೂ ಮಾಡುವಂಗ ನೋಡುವಂಗ ಮಾಡ್ಯಾರ.
ಹಾಂ ಸರ್.
ಮತ್ತ ಸರಳ ಅವರ ಮನಸ್ಥಿತಿ, ಅವ್ರ ಇರುವಿಕೆ, ಮತ್ತ ಅವ್ರು ಮಾತಾಡೋ ಮಾತ, ಅವ್ರು ತಿಳಿಸಿಕೊಡುವ ಒಂದು ಶೈಲಿ ಅನ್ನೋದ ಅದ್ಭುತ ಅದ್ರಿ.
ಹಾಂ ಸರ್.
ಅದಕ್ಕ ನಾವ್ ಎಲ್ಲಾರು ರೈತರು ಹಿಂಗೆ ನಾವೆಲ್ಲ ರೈತರು ಹೆಂಗಿದ್ದೇವ ಅಂದ್ರೆ ನನ್ ಮುಂದೆ ಯಾರಿಲ್ಲ ನಂಗೆ ಲೆಕ್ಕ ಆದಾಗ ತಿರ್ಗಾಡಕತ್ತಿದ್ದೇವ, ನಾವೆಲ್ಲ ತಿರ್ಗಾಡಕತ್ತಿದ್ದೇವು.
ಲೆಕ್ಕದಾಗ ಅದ ರೀ. ಒಂದು ಅಷ್ಟೇ ಒಂದು 4-5 ಲಕ್ಷ ಪಟ್ಟಿ
ಸಣ್ಣ ಗುಡ್ಡದಾಗ ಒಂದು ಪ್ರಾಣಿ ಇತ್ತಂತ, ಗುಡ್ಡದಾನ ಪ್ರಾಣಿ ಊರಾಗ ಬಾಳ ಇದ್ದು ಅವಾಗ, ಮನ್ಯಾಗ ಒಂದೊಂದು ಇದ್ದು ಅವಾಗ.
ಅದ್ರ ಮೇಲೆ. ಹಾಂ ಸರ್. ಹಾಂ ಹಾಂ ಸರ್.
ಅದ್ರಾಗ ಮಳ್ಳಿ ಮಳ್ಳಿ ನೀನು ಬ್ಯಾನಿ ಅಟ್ಟಕ್ಕ ಕಡ್ಡಿ ಮಳ್ಳಿ ಅಂತ ಒಂದು ಹುಳ ಇಟ್ಟಾಗಲ್ ಕೈ ಮಾಡಿ ತೋರ್ಸದಂಗ ನಾವ್ ಏನೂ ಅಲ್ಲ.
ಹಾಂ
10 ರೂಪಾಯಿದ್ ಬೆಳಿ ಬೆಳೆಯಂಗಿಲ್ಲ, 10 ನಯ ತಲೆಯಾಗ ಇದ್ದೇ ಇಲ್ಲ ನಮ್ ಬಲ್ಯಾಕ, ಏನೂ ಇಲ್ಲ.
ಹೌದು ಸರ್, ಹೌದು.
ಕಟ್ಟಿ ಕೂತು ಮಾತು ಹೇಳಿ ಊರ್ದ ಜಗತ್ತೆಲ್ಲ ಮಾತಾಡ್ತಿದೇವ್ ನಾವು.
ಸರಿ.
ನಮ್ಮಂತವ್ರನ್ನ ನೋಡಿದ್ರ ನಮ್ಮ ಹಳ್ಳಿ ಸಾವ್ಕಾರು ಇದಕ್ಕ ಬಹಳ ಭಿನ್ನ ಅದಾರ.
ಹಾಂ.
ನಾವ್ ಅವ್ರಿಗೆ ಬಹಳ ಧನ್ಯವಾದ. ಅದು ಕರೇ ಬಂಗಾರದ ಮನುಷ್ಯ ಅವರು. ಸಿನಿಮಾದಾಗ ನೋಡಿದೆವು, ಇವತ್ತು ನೀವು ಕರ್ಕೊಂಡ್ ತಂದ್ರೆ ಎಲ್ಲಿ ತೋರಿಸಿದ್ರಿ, ನಿಮ್ಗೂ ಕೂಡ ಧನ್ಯವಾದಗಳು.
ನಿಜವಾಗ್ಲೂ ಬಂಗಾರದ ಮನುಷ್ಯ ಸರ್.
ಮನುಷ್ಯರೇ ಬಂಗಾರ ಇರ್ಬೇಕಿಂತವ್ರು, ಜಗ ಬೆಳಿಬೇಕಾದ್ರೆ ಇಂಥ ರೈತರು.
ನಾನು ಬಂದು ಅದ್ಭುತ ಅನ್ನಿಸ್ತ್ರಿ ಇವ್ರು ನೋಡಿ. ಹಾಂ ಸರ್. ಈಗ ಇನ್ನೊಂದು ಸರ್, ಇವ್ರು ಸರು ಈಗ ಮಳೆಗಾಲದ
<laughs>
ಬರ್ಲಿಕ್ಕೆ ದಾರಿ ಇಲ್ಲ. ದಾರಿ ಇದ್ರೂ ಎಷ್ಟು ಕಿಲೋಮೀಟರ್ ಆಗ್ತದೆ ಸರ್ ಊರಿಂದ?
2 ಕಿಲೋಮೀಟರ್
2 ಕಿಲೋಮೀಟರ್. 2 ಕಿಲೋಮೀಟರ್ ರಸ್ತೆ ಸರ್. ನಾವು ಲಾಸ್ಟ್ ಟೈಮ್ ಬಂದಾಗ,
ಮನೆ ಮುಂದೆ ಒಂದ್ ಗಾಡಿ ಖರ್ಚು ಹಾಕೊಳ್ಳೋದಾಗುದಿಲ್ಲ ನಮಗ.
ಸರ್, ನಾವು ಲಾಸ್ಟ್ ಟೈಮ್ ಬಂದಾಗ ಶೂಟಿಂಗ್ ನಡೆದಾಗೆ ಮಳೆ ಬರಕತ್ತರಿ.
ಹೌದು.
ಮಳೆ ಬರಕತ್ತಾಗ ನಾವು ಏನ್ ಮಾಡಿದ್ವಿ, ಇಲ್ಲ ದಾರಿ ಭಾಳ ಸುಮಾರು ಅದ್ರಿ ಸರ್, ಸ್ಲಿಪ್ ಆಗುತ್ತ ಹೋಗ್ಬಿಡೋನು, ಆ ಕಡೆ ಮತ್ತೊಂದು ತೋಟದ ಅಲ್ಲಿ ಹೋಗೋಣ ಅಂತ. ಸರ್ ನೀವು ಇಲ್ಲಿದ ಒಯ್ಬೇಕಾದ್ರ ಭಾಳ ಕಷ್ಟ ಆಯ್ತ್ರಿ, ಜೀಪ್ ಸ್ಲಿಪ್ ಆಗ್ತಿತ್ರಿ ಸರ್.
ಹ್ಮ್ ಆಗ್ತಿತ್ತು, ಆಗ್ತದ.
ಅಂತ ಸ್ಲಿಪ್ ಆದ್ರೂ 2 ಕಿಲೋಮೀಟರ್ದಾಗ 1 ಕಿಲೋಮೀಟರ್ ಸ್ವಂತ ಖರ್ಚು ಎಷ್ಟು ಟ್ರಿಪ್ ಹೊಡ್ತೀರಿ ಸರ್?
ಸರ್. ಇದಕ್ಕ 160 ಟ್ರಿಪ್ ಇದ್ದಾವ ನೋಡ್ರಿ, 2,500 ಅಂತಾರ್ರಿ.
ನೋಡು, 2,000.
160 ಟ್ರಿಪ್ ಹಾಕಿನ್ರಿ. ಇದನ್ನ ಸ್ವಂತ ಮಾಡೀನ್ರಿ ನಾನು.
ಹ್ಯಾಂಗ್ರಿ ಹ್ಯಾಂಗ್
2500 ರೂಪಾಯಿ ಕೊಟ್ರಿ ಟಿಪ್ಪರ್ಲಿ ಇಲ್ಲಿದ
ಹ್ಮ್
160 ಅಂದ್ರೆ 2.5 ಲಕ್ಷ ಒಂದು ನೂರಕ್ಕೆ ಐತ್ರಿ.
4 ಲಕ್ಷ ರೂಪಾಯಿ ಆಯ್ತು ಹೆಚ್ಚು ಕಮ್ಮಿ.
4 ಲಕ್ಷ ರೂಪಾಯಿ ಮ್ಯಾಲ ಐತ್ರಿ.
4 ಲಕ್ಷ ರೂಪಾಯಿ ರೋಡ್ ಯಾವ ಪಂಚಾಯತಿ ಒಳಗಿಲ್ರಿ, ಯಾವ ಉದ್ಯೋಗ ಖಾತ್ರಿ ಒಳಗಿಲ್ಲ, ಯಾವ MLA through ಇಲ್ಲ. ನಾನು ಇನ್ನೂ ತನಕ ಒಂದ್ ಮಾತು ಹೇಳ್ತೀನಿ, ನಮ್ಮ ಮನ್ಯಾಗ ಏನ್ ಹುಟ್ಟೇನಿ ಹುಟ್ಟಿಂತ್ರನ ಹಿಂಗ್ ಹಿಂಗ್ ಮಾಡೋದು ನನ್ನ ದೇವ್ರು ಎಂದೂ ಗೊತ್ತಿಲ್ಲ.
ಕೊಟ್ಟಿಲ್ಲ.
ಯಾವ ಪಂಚಾಯತಿಗೆ ಹೋಗಿಲ್ಲ, ತೋಟಗಾರಿಕೆಗೆ ಹೋಗಿಲ್ಲ, ಯಾವ MLA MP ಅಂತಲ್ಲಿ ಹೋಗಿಲ್ಲ.
ಹಾಂ ಸರ್.
ಯಾರ ಸಹಾಯನೂ ಎದಕ್ಕೂ ಕೇಳಿಲ್ರಿ ನಾ, ಒಂದ್ ಸಹಾಯನೂ ತಗೊಂಡಿಲ್ಲ.
ಮನಸ್ಸೇ ಬಂದಿಲ್ಲ, ಮನಸ್ಸಿನಾಗ ಬಂದಿಲ್ಲ ಅದು.
ಸರ್ 4.5 ಲಕ್ಷ ಖರ್ಚು ಮಾಡಿ ಸ್ವಂತ ಹಾಕೋದು ಬಂತ ಅಂದ್ರ ಸ್ವಂತ ತೋಟಕ್ಕೆ ಹಾಕಲ್ರಿ ಸರ್ ನಾವು
ಹಾ ಬಂದೇ ಇಲ್ಲ. ಈಗ ಪಂಚಾಯತಿ ಮೆಂಬರ್ಗಳದು ಹಾಕ್ತೇನೆ ಅಂದ್ಗಳಣ ಅಲ್ಲಿ ಪಂಚಾಯತಿ
ಹಾಕಿಲ್ರಿ.
ಸರ್. ಇದು ಒಂದೇ ಅಲ್ರಿ, ನಾನು ಅಚ್ಚ ಕಡೆ ತೋಟನು 3 ಸಲ ಮಾಡ್ಸೀನ್ರಿ.
ಪಬ್ಲಿಕ್.
ಅದು 4 ಕಿಲೋಮೀಟರ್ ಒಬ್ಬನೇ 3 ಸಲ ಮಾಡ್ಸೀನ್ರಿ ನಾನು ಸ್ವಂತ ರೋಡ್. ಅದು ದೊಡ್ಡ ರೋಡ್ ರೀ, ಯಾರ ಸಾಕಳಿ ರೋಡ್ ಐತ್ರಿ, ಯಾವ ಗಂಡಸುಗೂ ಮಾಡಕ್ಕಾಗಿಲ್ಲ. ಆದ್ರ ನಾ ಸ್ವಂತ ಮಾಡೀನಿ. ಮತ್ತ ಯಾವ ಗಂಡಸು ನಮ್ಮ ಊರಾಗ ಎಲ್ಲಾರು ಕೋಟ್ಯಾಧೀಶದೇನಂದ್ರೂ ನಮ್ಮ ತಮ್ಮ ತೋಟಕ್ಕೆ
ನೋಡ್ರಿ ಸರ್.
ಅದ್ರದಿಂದ ತಪ್ಪಾಗ್ಯದ್ರಿ.
ಹೆಜ್ಜೆ ಇಡ್ತಿದ್ದಿಲ್ಲ ಸರ.
ಹಾಂ ಸರ್.
ನಮ್ಮ ತಮ್ಮ ರಾಜಕೀಯವರೇ ಬೆನ್ನ ಹತ್ತಿ ಕೇಸಿಂದ ಹೋದ್ ಸಲ ಬೇರೆ ಆಗ್ಬಿಟ್ರಿ ನಮ್ಮ ತಮ್ಮನೇ.
ಹ್ಞೂ
ಎಂದು ಹೊಲದ ಮುಖ ನೋಡ್ತಿದ್ದಿಲ್ರಿ. ಏನ್ ನಾವ್ ಹೆಂಗ್ ತಿರ್ಗಾಡ್ತಾನ ತಿರ್ಗಾಡೋಲಕ್ಕ ದೇವ್ರ ಆನಂದ ಇರ್ತಾನ ತೇಗ್ಸಿಂದ ಈ ಸತನ ರಾಜಕೀಯವರೇ ಬ್ಯಾರೆ ಮಾಡಿ ಇಟ್ಟಿಬಿಟ್ರಿ.
ಮಾಡ್ತಾರೆ
ನಿಮ್ಗೆ ಕೇಳ್ತೀನಿ, ಯಾವುದೇ ಭಾಗ ಇಲ್ಲ ಸರ್. ಇದು ಸಿಕ್ಕ ಸಿಕ್ಕ ದುಡ್ಡಿಗೆ ಫ್ರೀ ಕೊಡ್ತಾರಲ್ರಿ ಸರ್ ಇವ್ರು ಗೌರ್ಮೆಂಟ್, ಹ್ಯಾಂಗ ಏನ್ ಅನ್ಬೇಕು ಇವ್ರಿಗೆ?
ಸರ. ನಾವು ಏನ್ ವಿಚಾರ ಮಾಡ್ಬೇಕ್ರಿ ಅಂದ್ರೆ, ಈಗ ಅದು ಇರುವುದೇ ಅಂತವ್ರಿಗೆ, ಅದು ಸರ್ಕಾರ ಇರುವುದೇ ಅಂತವ್ರಿಗೆ, ಬ್ಯಾಡಾಗಿದವ್ರಿಗೆ ಅದು
ಯಾವುದು
ಸರ್ಕಾರ ಇರುವುದೇನೆ.
ರೈತರಿಗಿಲ್ಲ.
ಬೇಕಾದವ್ರಿಗೆ ಸರ. ನಾ 20 ವರ್ಷ ಆಯ್ತು, ಹಗಲ ರಾತ್ರಿ ಕೋಳಿ ತತ್ತಿ ಮೇಲೆ ಹೆಂಗ್ ಕೂತ್ ಕಾವು ಕೊಡ್ತೀವಿ, ಬರೀ ಹೇಳಂಗಿಲ್ಲ ಅಂತ ಹೇಳಿ ಆ ರೀತಿ ಒಕ್ಕತನ ಮಾಡಿದೇವು ನಾವು.
ಹಾಂ ಸರ್.
ಅಷ್ಟೇ ಮಂದಿಗೆ ಇವರಾದ್ರೂ ನಾವಾದ್ರೂ ಮಾರ್ಗದರ್ಶನ ಮಾಡಿದೆವು, ಹೋಗಿ ಬಂದಿದ್ದೆವು, ಎಲ್ಲೆಲ್ಲೋ ತಿರುಗಾಡಿ ಬಂದಿದ್ದೆವು, ಹುಳ ಕಡ್ದು ಮಕ್ಕೊಂಡಿದ್ದೆವು ಹೋಗಿ
ಸರಿ ಸರ್. ಹಾಂ ಸರ್.
ಹೌದೌದು ಹೌದ್ರಿ.
ಮತ್ತೊಬ್ರಿಗೆ ಹೇಳಕ್ ಹೋಗಿ ಎಲ್ಲಾ ಸಾಕಷ್ಟು ನೋವು ಉಂಡ್ರುನು ಯಾರಿಗೂನು ಇನ್ನ ತನಕ ನಮ್ಗೊಂದಿಟ್ಟು ಏನಾರ ಕುಡ್ರಿ ಒಂದ್ ಕೈ ಮಾಡ್ರಿ ನಾವ್ ಯಾರಿಗೆ ಅಂದಿರ್ತಾರೆ ಇನ್ನ ತನಕ.
ಹಾಂ ಸರ್. ನಿಮ್ಮಂತವ್ರು ಕೊಡಲ್ರಿ ಸರ್ ಸರ್ಕಾರದು.
ಅದು ಕೊಡೋದಿಲ್ಲ ಅಂತವ್ರಿಗೆ.
ಹಾಂ, ಕುಡುಕರಿಗೆ ಕೊಡ್ತೇವ್ರಿ ಸರ್.
ನಮಗ
ಈಗ ನೋಡ್ರಿ ಸರ್,
ನಮಗ್ ಕೊಡುದು ಬೇಡ, ಒಂದ್ ನೀಟಾದ ಬೆಲೆ, ನಮ್ಮಂತವ್ರಿಗೆ ಸಪೋರ್ಟ, ಪಂಚಾಯತಿ ಅವರಾಗ್ಲಿ, ತೋಟಗಾರಿಕೆ ಅವರಾಗ್ಲಿ, ಸರ್ಕಾರದವರಾಗ್ಲಿ, ನಮ್ಮಂತವ್ರಿಗೆ ಪ್ರೇರಣೆ ಕೊಟ್ರ, ನಮ್ಮಂತವ್ರಿಗೆ ಸಪೋರ್ಟ್ ಮಾಡಿದ್ರ ಸಾವಿರಾರು ರೈತರು ಮುಂದೆ ಬರ್ತಾರೆ.
ಹಾ ಮುಂದೆ ಬರ್ತಾರೆ ಸರ್.
ನಮಗ್ ಏನು ಸಹಾಯ ಬ್ಯಾಡ್ರಿ, ಅವ್ರಿಗೇನ ಏನ್ ಸಹಾಯ ಬೇಕ ಅವ್ರಿಗೆ ಸರ್ಕಾರಕ್ಕನ ಲೋನ್ ಕೊಡುವಷ್ಟು ಕೆಪಾಸಿಟಿ,
ಹಾಂ
ಅದ ರೀ ನಮ್ಮ
ಅದ
ಬೇಕಾದ ಸಹಾಯ ಮಾಡುವಷ್ಟು ಕೆಪಾಸಿಟಿ ರೈತನಲ್ಲಿ ಐತಿ.
ಹೌದು ಹೌದು ಸರ್,
ಹಾ, ಈ ಜಗತ್ತು ಸೂರ್ಯಚಂದ್ರ ಹೆಂಗ ಜಗತ್ತಿಗೆ ಬಾಳ ಬೆಳಕಾಗ್ಯಾರ, ಹಂಗ ರೈತ ಜಗತ್ತಿಗೆನ ಬೆಳಕಾದವ. ಇದು ನೆನಪಿರ್ಲಿ ಗೌರ್ಮೆಂಟ್ನವ್ರು.
ಹೌದು ಹೌದು. ಆ ಕಡೆ ಗೌರ್ಮೆಂಟ್ ಲಕ್ಷ್ಯ ಕೊಡಲ್ರಿ ಸರ್.
ಹಾ ಹಾ ರೀ,
ಹಾ, ಈಗ ಸುಮ್ಮನೆ ನೋಡ್ರಿ, ಆ ಫ್ರೀ ಈ ಫ್ರೀ ಈ ಫ್ರೀ ರೈತರಿಗೆ ಏನ್ ಕೊಟ್ಟಾರ?
ಏನು ಕೊಡಂಗಿಲ್ರಿ,
ನಾ ಪಕ್ಷ ಮಾತಾಡಲ್ಲ ಸರ್, ಕಾಂಗ್ರೆಸ್
ಫ್ರೀ ಮಾಡಿ ಜಗತ್ತ ಹಾಳು
ಒಂದೊಂದ್ ಹೊಟ್ಟೆ ಮಾಡಂಗಿಲ್ರಿ ಅವ್ರು.
ಇರ್ಲಿ.
ಮಾಡಿದಿಲ್ಲ ರೀ, ಜಗತ್ತ ಹಾಳು ಮಾಡಿದಿಲ್ಲ ಅಂತ ಫ್ರೀ ಮಾಡಿ ಫ್ರೀ ಮಾಡಿ ಎದಕ್ಕ?
ಹಾ
ಇವ್ರು ಹೋಟಿಗಾಗಿ ತಮ್ಮ ಒಬ್ಬ ರೈತನ ದುಡಿಯುವಂತ ರೈತನ ಬಲಿ ತಗೊಳಕತ್ ಬಿಟ್ಟಾರ.
ಹಾ ಅಗ್ರಿಕಲ್ಚರ್ ದುಡಿಯಾಕ ಆಳ್ ಮಕ್ಳು ಸಿಗಲ್ರಿ ನೋಡ್ರಿ.
ಸಿಗಲ್ರಿ.
ಅಕ್ಕಿ ಫ್ರೀ, ಗೋಧಿ ಫ್ರೀ, ಎಣ್ಣೆ ಫ್ರೀ, 2-2 ಸಾವಿರ ಬಸ್ ಯಾಕೆ ದುಡ್ಲಿಕ್ಕೆ ಬರ್ತಾನ್ರಿ ಸರ್ ಅವ?
ಬಸ್ ಚಾರ್ಜ್ ಫ್ರೀ ರೀ.
ಏ ಅವ್ಯಾಕ್ ಬರ್ಲಕ್ ಹೋತಾನ್ರಿ?
ಈ ಯಾವುದೇ ಗೌರ್ಮೆಂಟ್ ರೀ, ನಾ ಕಾಂಗ್ರೆಸ್ ಬಿಜೆಪಿ ಹೇಳ್ತೀವಿ ಸರ್, ಎಲ್ಲಾ ಸರ್ಕಾರಗಳು ಅದೇ, ಎಲ್ಲಾ ಸರ್ಕಾರಗಳ್ರಿ.
ನಾವೇ ದಡ್ರಿದ್ದೇವ್ರಿ ಸರ, ಅವ್ರಿಗೆ ಓಟ್ ಹಿಂಗ್ ಮಾಡಿ ಕಿಸಿ ಅದು ನಮ್ದು ತಪ್ಪ್ರಿ.
ರೈತರು ಎಚ್ಚೆತ್ತುಕೊಳ್ಳಬೇಕ್ರಿ ಸರ್, ರೈತರು ಎಚ್ಚೆತ್ತುಕೊಳ್ಬೇಕು.
ಹಾ ಹಂಗ
ಇನ್ನೊಂದೇನ್ರಿ ಸರ್, ರೈತರಲ್ಲೇ ಜಾತೀಯತೆ ಮಾಡ್ಲಕತ್ತಾರ್ರಿ ಹೇಳಿ ಸರ್ಕಾರದವ್ರು.
ಹಾ
ರಾಜಕೀಯ ಬಂದ್ ಕೇಸಿಂದ ಇಡೀ ಜಗತ್ತನ್ನೇ ಹದಗೆಡ್ಸಿ ಬಿಟ್ಟಿದ್ದಂದ್ರನ ರಾಜಕೀಯನ ಬಿಟ್ರ ಯಾರಲ್ಲಿ ದ್ವೇಷಗಳಿಲ್ಲ,
ಇಲ್ರಿ,
ಇಲ್ರಿ ಸರ್, ಇಲ್ಲ ಇಲ್ರಿ ಸರ್.
ಕೆಟ್ಟ ಭಾವನೆಗಳಿಲ್ಲ.
ಈಗ ನೋಡ್ರಿ ಸರ,
ಜಗತ್ತನ್ನ ತೂಗುವಂತದ್ದು, ಜಗತ್ತನ್ನ ಆಳುವಂತ ಸರ್ಕಾರನೇ ಒಟ್ಟು ಹೊಲಸು ಮಾಡ್ಲಾಕ.
ಏ ಮಾಡಲ್ರಿ.
ಸರ್, ಇಲೆಕ್ಷನ್ ಬಂತು ಅಂದ್ರ ಹಿಂದೂ ಮುಸ್ಲಿಂ ಜಗಳ ಆಗುತ್ತೆ.
ಹ್ಮ್
ಇಲೆಕ್ಷನ್ ಹೋಯ್ತು ಅಂದ್ರೆ ಇರ್ತದನ್ರಿ ಸರ್?
ಏ
ಸರ ದುಡ್ಡು ಕೊಡ್ತಾರ, ನಾಲ್ಕಾರು ದುಡ್ಡು ಕಿಸೆಕ್ ಹಾಕ್ತಾರ, ತಿನ್ನಾಕ ಪನ್ನಾಕ ಇದು ಕೊಡ್ತಾರ, ಕುಡಿಲಾಕ ಕೊಡ್ತಾರ.
ಹಾ ಹ್ಮ್ ಹ್ಮ್ ಯಾವ್ದು ಹೋಗ್ಬಿಡ್ತಾರೆ.
ಮತ್ತ ಅವ್ರದ್ ಏನಾದ್ರಿ, ಅವ್ರ ಹಿಂದ್ ಕೂಗ್ ಹೊಡ್ಕೊತ ಹೋಗ್ಬಿಡ್ತಾರ. ಹಾ,
ನಿಜವಾದ ರೈತರು ಸರ್, ಈಗ ನಿಮ್ಮಂತ ರೈತರು, ಉಳಿದ ರೈತರಿಗೆ ಬಿಡ್ರಿ ಸರ್, ನಿಮ್ಮಂತ ರೈತರನ್ನ ಗುರುತಿಸ್ತೀರಿ. ನಾ ಏನ್ ಹೇಳ್ತೀನಿ ಸರ್, ನಾ ಒಂದು ಹಿಂದೆ ವಿಚಾರಗಳನ್ನ ನಾ ಎಷ್ಟೋ ಮೀಟಿಂಗ್ದೊಳಗ ಡಿಬೇಟಿಂಗ್ ಹೇಳಿ, ಈಗ ಒಬ್ಬ ರೈತಗ ಒಂದು 50-60% ಸಬ್ಸಿಡಿ ಕೊಟ್ಟು ಇದು ಮಾಡಿ ಒಂದು ಸೋಲಾರ್ ಪಂಪ್
ಮಾಡ್ಬೇಕಲ್ರಿ.
ಎಲ್ಲಿ ಕುಂಡ್ರಸಲ್ರಿ ಸರ್.
ಹಿತವಾದ ಕೆಲಸ ಒಟ್ಟ ಮಾಡುದಿಲ್ಲ ಸರ್ ಅವ್ರು.
ಮಾಡಿ ಅವ್ರು ಕುಡುಕರಿಗೆ ಫ್ರೀ ಕೊಡ್ತಾರೆ 10 ಕೋಟಿ ಗಟ್ಟಲೆ, ಖರೆ ರೈತಗೆ ಏನು ಮಾಡುದಿಲ್ಲ.
ಹಾ
ಏನಂತೀರಿ ಸರ್ ತಾವು?
ಮಾಡುದಿಲ್ಲ.
ಒಟ್ಟ ಇಲ್ಲ ಸರ. ಈಗೇನ್ KEB ಅವ್ರ ಆಧಾರ್ ಕಾರ್ಡ್ ಲಿಂಕ್ ಮಾಡೋಣ ಅಂತಾರ, ಪ್ರತಿಯೊಂದ್ ಬೋರಿಗೆ ಏನ್ ಬಿಲ್ ಚಾಲೂ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ.
ನೋಡ್ರಿ, ಬಿಲ್ ಚಾಲು ಮಾಡ್ತಾನ್ರಿ ಅವ, ಈಗ ಅವನಿಗೆ ರೊಕ್ಕ ಕಡಿಮೆ ಬೀಳಕತ್ತಾವ್ರಿ.
ಒಬ್ಬೊಬ್ಬರಿಗೆ ಎಲ್ಲರಿ ಒಬ್ಬರು ಲಕ್ಷಾಂತರ ರೈತರು. ಹಾ, ಮತ್ತ ಇದೊಂದು ಅವ್ರ ಸರ್ಕಾರದವ್ರಿಗೆ ನೋಡ್ರಿ ಕಾಕಾರ,
ಸರ್ಕಾರ ಪೂರಾ ಹಾಳಾಗಿ ಹೋಗ್ಯದ್ರಿ ಸರ್.
ಪ್ರಕಾರ ಹೇಳೇನ್ರಿ, ಸರ್ಕಾರದವರಿಗೆ ಈ 5 ಷರತ್ತುಗಳನ್ನ ನಿಭಾಯಿಸೋದು ಒಂದು ದೊಡ್ಡ ಸಾಧನೆ ಆಗ್ಬಿಟ್ಟದ್ರಿ.
ದೊಡ್ಡ ಸಾಧನೆ ಆಗ್ಯದ ಸರ್.
ಮನುಷ್ಯನ ಕೆಲಸ ಏನ್ ಮಾಡಕ್ ಆಗ್ತದ್ರಿ ಅವರಿಗೆ?
ಮನಿ ಹಾಳು ಮಾಡೋದು, ಮನಿ ಹಾಳು ಮಾಡೋದೇ ಒಂದ್ ಸಾಧನೆ
ಏನು ಮಾಡೋದಾಗಲ್ಲ,
ಮರ್ಯಾದೆ ಹೊಕ್ಕದ್ರಿ. ವಿರೋಧ ಪಕ್ಷದವ್ರು ನಿಂದಿರ್ತಾರ, ದೊಡ್ಡ ಸಾಧನೆನೆ.
ಏನು ಮಾಡೋದ.
ನಮ್ಮ ಕಿಶೆದಂದ್ 1 ರೂಪಾಯಿ ಯಾವ್ದೋ ಒಂದ್ ವಸ್ತು ತಗೋಬೇಕಂತೇಳಿ 1 ರೂಪಾಯಿ ತೆಗದ್ರ 40% ಗೌರ್ಮೆಂಟ್ ಹೋಗತಿ, 60% ಅದ್ರ ಬೆಲೆ ಇರ್ತದೆ.
ಹಾ, ಬೆಲೆ ಸರಿ ಸರ್. ಒಟ್ಟ ಏನಾಗಿದೆ ಸರ್,
ಏನ್ ಮಾಡುದು ಹೇಳ್ರಿ ನೀವು?
ಸರ.
ಎಲ್ಲಿ ಹಾಕ್ಲಾತಾರ್ರಿ?
ನಾವ್
ಇವರು ತಮ್ಮ ಕುರ್ಚಿ ಹೊಲಸು ಆಸೆಗಾಗಿ ಏನೇನೋ ಮಾರ್ತಾ ಇದ್ದಾರೆ ಸರ್ ಅವರು.
ಖರೆ
ಏನು ಸುಮ್ಮನೆ ಫ್ರೀ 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 ಎದಕ್ಕೆ ಕೊಡ್ಬೇಕು ಹೇಳ್ರಿ ಸರ್?
ಹೊಲ್ದಾಗಿನ್
ಹಿಂದಕಿನೆಲ್ಲ ನಿಜಲಿಂಗಪ್ಪ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಹಿಂದಕ್ಕೆ ಇಂದಿರಾ ಗಾಂಧಿ ಅವರು
ನಮ್ಮ ನಿಜಾಪುರದಾಗ ಗುಡ್ದಿನಿವ್ರು ಏನು ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರ. ನಾವ್ ಏನ್ ಮಾಡ್ಕೊಂಡಾರೋ ಬಿಟ್ಟಾರೋ ನಮ್ಗ್ ಗೊತ್ತಿಲ್ಲ, ಹೇಳ್ತಾರ.
ಗೊತ್ತಿಲ್ಲ.
ಇಲ್ಲ ಇಲ್ಲ, ಹೌದೌದು,
ಅಂತವ್ರು ಸತ್ಪುರುಷರು ಯಾರು ಇಲ್ಲಪ್ಪ ರಾಜಕಾರಣಿಗಳಂತ ಹೇಳ್ತಾರ.
ಇಲ್ಲ ಅಂತ ಹೇಳ್ತಾರೆ. ಈಗ ಏನು ಸರ್, ಬರೇ ಕುರ್ಚಿ ಆಸೆ ರೀ ಸರ್, ಬರೇ ಕುರ್ಚಿ ಸಂಬಂಧ ಅಧಿಕಾರ ಆಸೆ, ಕುರ್ಚಿ ಆಸೆಗೆ ಜಗಳಾಡಿ ಜನರನ್ನು ಹಾಳು ಮಾಡ್ತಾ ಇದ್ದಾರೆ.
ಬರೇ ಅಧಿಕಾರ ಆಸೆ ರೀ.
ಮೊದಲು ನೀವು ಬಿಡಿ ಸರ್, ಮೊದಲಿನ ರಾಜಕಾರಣ ನೋಡಿದಾಗ ಎಲ್ಲಿ ಫ್ರೀ ಇತ್ತು ಹೇಳ್ರಿ?
ಒಟ್ಟ ಇದೆ ಫ್ರೀ ಅನ್ನೋದಕ್ಕೆ ಒಟ್ಟ ಬೆಲೆ ಇರುದಿಲ್ರಿ ಕಾಕಾರ.
ಎಂದು
ನಾನು ಒಂದು ಉದಾಹರಣೆ ಹೇಳ್ತೀನಿ ತಗೋರಿ ನೀವು. ನನ್ನ ಹಂತಲ್ಲಿ ಇರುವಂತ ವಸ್ತುನು ಅದೇ, ನಿಮ್ಮ ಹಂತಲ್ಲಿ ಇರುವಂತ ವಸ್ತುನು ಅದೇ.
ಸರಿ,
ನನ್ನ ಹಂತಲಿಗೆ ಒಂದು 100 ರೂಪಾಯಿ ಬೆಲೆ ಇಟ್ಟೀನಿ, ನಿಮ್ಮ ಹಂತಲ್ಲಿ 10 ರೂಪಾಯಿ ಬೆಲೆ ಇದ್ರೆ ನಿಮ್ಮ ಹಂತಲ್ಲಿ ಬರುದಿಲ್ಲ, ನನ್ನ ಹಂತಲ್ಲಿ ಬರ್ತಾರ.
ಹೌದು ಸರ್.
ಅದೇ ವಸ್ತುನೇ.
ಹಾಂ ಸರ್,
ಹಂಗ ಫ್ರೀ ಅನ್ನೋದು ಎಲ್ಲೂ ಬೆಲೆ ಇರುದಿಲ್ಲ.
ಇರುದಿಲ್ರಿ ಸರ್, ಇರುದಿಲ್ಲ,
ಯಾವ್ದಕ್ಕೆ ಕಿಮ್ಮತ್ತಿಲ್ಲ ಅದಕ್ಕೆ ಬೆಲೆ ಇರುದಿಲ್ರಿ.
ಬೆಲೆ ಇರುದಿಲ್ರಿ ಸರ್. ಸರಿ ಅದ, ಸರಿ ಅದ, ಸರಿ ಅದ.
ಕಿಮ್ಮತ್ತಿಲ್ಲ ಅದಕ್ಕೆ ಬೆಲೆ ಇರ್ತದನ್ರಿ. ಇವ್ರು ಫ್ರೀ ಮಾಡ್ಬಿಟ್ರೆ ಇವ್ರು ಎಂದರೆ ಈ ಸಲ ಅವ್ರು ಏನೋ ಈ ಮೋದಿ ಅವರು ಒಂದ್ ಸ್ವಲ್ಪ ರೈತರಿಗೆ ಹೋಸಲ ಹಚ್ಚಿ ಸಲ ರೀ, ಅಲ್ಲಿ ಉತ್ತರ ಪ್ರದೇಶದೊಳಗ ಮಧ್ಯಪ್ರದೇಶದಾಗ ಒಂದು ದೊಡ್ಡ ಹೋರಾಟ ಆತ್ರಿ
ಹಾಂ
ಹೌದಾಯ್ತಲ್ರಿ.
ರೈತರದೇ.
ಹಾಂ
ದೊಡ್ಡ ಒಂದ್ ವರ್ಷಾನುಗಟ್ಲೆ ನಡೀತ್ರಿ. ಇವ್ ಮೋದಿನೂ ಆ ದೇಶಕ್ಕೂ ಆದ್ನೆ ಈ ದೇಶಕ್ಕೂ ಆದ್ನೆ, ನಾ ಅದನ್ನ ಮಾಡಿ ಮೋದಿ ಅವ್ರು ಸುಮಾರತ್ತಿಲ್ಲ.
ಹಾಂ ಹಾಂ
ಅವ್ರ ಒಬ್ಬ ಸ್ವಾಮೀಜಿ ಸನ್ಯಾಸಿತ್ವ ತಗೊಂಡು ಮಠಾಧೀಶ ಆದ್ಮೇಲ ಒಂದು ಊರನ್ನ, ಒಂದು ರಾಜ್ಯವನ್ನ, ಒಂದು ತಾಲೂಕನ್ನ ಒಂದ್ ಮುಂದೆ ತರ್ತಾರ.
ಮುಂದೆ ತರ್ಬೇಕು. ಹೌದು ಸರ್.
ಹಂಗ ಮೋದಿಜಿ ಸನ್ಯಾಸಿತ್ವ, ಅವನೇನು ಸ್ವಂತ ಮನೆ ಇಲ್ಲ, ಮಕ್ಕಳಿಲ್ಲ, ಹೆಂಡ್ರಿಲ್ಲ, ದೇಶಕ್ಕಾಗಿ ದುಡಿಯುವಂತ ವ್ಯಕ್ತಿ. ಹೌದು, ನಾ ಒಪ್ಕೋತೀನಿ. ಆದ್ರೆ ರೈತರಿಗೆ ಏನು ಮಾಡ್ಲಿಲ್ರಿ, ಒಟ್ಟೆ ಏನು ಮಾಡ್ಲಿಲ್ಲ.
ಬರೇ ಇಲ್ಲಿ ಮಾಡ್ಲಿಲ್ಲ, ರೈತರಿಗೆ ಏನೂ ಮಾಡ್ಲಿಲ್ಲ, ಏನೋ ಅವರು ಏನೂ ಕೇಂದ್ರ ಸರ್ಕಾರದವರು ಏನೂ ಮಾಡ್ಲಿಲ್ಲ ಸರ, ಇವರು ರಾಜ್ಯ ಸರ್ಕಾರದವರು ಏನೂ ಮಾಡಿಲ್ಲ.
ವರ್ಷಾನುಗಟ್ಲೆ ಚಳವಳಿ ಮಾಡಿದ್ರು ರಾಜ್ಯ ಸರ್ಕಾರದವರು. ಏನು ವರ್ಷಾನುಗಟ್ಲೆ ಚಳವಳಿ ಮಾಡಿದ್ರಿ ಮಧ್ಯಪ್ರದೇಶ, ಉತ್ತರ ಪ್ರದೇಶದವರು.
ಇವರು ತಮ್ಮದ್ರೊಳಗೆ ಕಚ್ಚಾಡ ಕೂತಾರೆ, ನಾ ಮಂತ್ರಿ ಆಗ್ತೀನಿ ತಾವ ಅಂತಾನ, ನಾ ಮಂತ್ರಿ ಆಗ್ತೀನಿ ಅಂತೀವ ಅಂತ.
ಅದಕ್ಕೆ ಆಯ್ತು ಸರ, ನಾವು ಏನ್ ಮಾಡಿದ್ದೇವೆ, ಊರಾಗೆ ಹೋಗ್
ಸರಿ ಆಯ್ತು.
ಬಾಳ ಬೆಸ್ಟ್ ರೀ.
ನಾ ಚಲೋ ಜಗವಲ್ಲ, ನಾ ಚಲೋ ಆದ್ರ ಜಗ ಎಲ್ಲ ಚಲೋ ಆತದ ಅಂತ ಹೇಳಿ ತಿಳ್ಕೊಂಡು
ವರ್ಷಾನುಗಟ್ಲೆ ನೋಡ್ರಿ MP
ಹಾಂ ಸರ್.
ಏನೂ ಬ್ಯಾಡೇ ಬೇಡ ಅಂತ ಹೇಳಿ ನಾವು ಬಿಟ್ಟು ಬಿಟ್ಟಿದ್ದೇವ್ರಿ. ಊರಾಗ ಹೋಗೋದೇ ಬೇಡ. ಇದು ಅಂಗಿ ಒಂದ್ 20 ವರ್ಷದ ಅಂಗಿ ದೋತ್ರ ಅದಾವ್ರಿ ಇವು.
ಹಾಂ
ಇದು ಒಂದೇ 50 TV channel ದೊಳಗ ಸೂಟ್ ಆಗ್ಯದ್ರಿ ಇದೇ ದೋತ್ರ ಇದೇ ಅಂಗಿ.
ಬಾ ಬಾ
ನೋಡ್ರಿ,
ಏನ್ ಮಾಡೋರು?
ಸರ್ ಆಗಳೇ ಬಾಳಿ ಗಿಡ ಹೊತ್ಕೊಂಡ್ ಬಂದಕರ ಇವೇ ನೀವು ಬಂದ್ ಹೋಗು ಬೇರೆ ಆಳ್ ಮನುಷ್ಯ
ನೋಡ್ರಿ ಅವ್ರ ಸಾಲ ನೋಡ್ರಿ, ಅವ್ರದ್ದು ಒಂದು ಸಿಂಪಲ್ ನೋಡ್ರಿ
ಮತ್ತ ಇದಕ್ಕ ನಾವು ಅವ್ರು ಏನ್ ಮಾಡೋದಪ್ಪ ಅಂತಂದ್ರ ಹೊರಗಿನ ಜಗತ್ತದ ಕಡೆ ನೋಡ್ಲಾರ್ದೆ.
ಸರ್. ನಾ ಇದನ್ನ ಇದು ಆಕ್ಚುಲಿ ರೈತ ಬಾಂಧವರು ಸಂವಾದದೊಳಗೆ ಪಾಲಿಟಿಕ್ಸ್ ನಾವು ಮಾತಾಡಬಾರ್ದು. ಯಾಕೆ ನಾ ಇದನ್ನ
ಮುಖ್ಯಮಂತ್ರಿ ಗೊತ್ತಾದ್ರಿ.
ಗೊತ್ತಾಗ್ಬೇಕ್ರಿ
ರಾಜಕಾರಣದಿಂದ ಇಂಥ ರೈತರು ಹೊಟ್ಟೆ ಉರಿತಾ ಇದೆ. ನೀವೇನ್ ಮಾಡ್ತಾ ಇದ್ದೀರಿ ರಾಜಕಾರಣಿಗಳು?
ಸರ್. ನನ್ನ ಹೊಟ್ಟೆ ಉರಿದಂದ್ರ ಏನ್ ಇಷ್ಟ ಅಷ್ಟ ಅಲ್ರಿ, ನನಗ ಜೀವನ ಸಂತೋಷವಾಗಿರಾಕ ಅಷ್ಟ ನನಗ ಐತ್ರಿ, ಇಲ್ಲ ಅಂತಿಲ್ಲ.
ಸರಿ ಅದು.
ನನಗೆ ಯಾವುದು ಬೆನಿಫಿಟ್ ಬೇಡ, ಯಾವುದು ಸಕಲ ಸವಲತ್ತುಗಳು ಏನೇನೇನೇನು ಗೌರ್ಮೆಂಟ್ ಇಂದ ಏನು ಬೇಡ.
ಹಾಂ ಸರ್.
ಆದ್ರೆ ಹಿಂದುಳಿದ ರೈತ ಸಪೋರ್ಟ್ ಮಾಡಿದ್ರ ಆರ್ಗ್ಯಾನಿಕ್ ಮಾಡ್ರಿ, ಆರ್ಗ್ಯಾನಿಕ್ ಮಾಡ್ರಿ ಅಂತ ಹೇಳ್ತೀರಿ.
ಹಾಂ
ನಾನು ಇವತ್ತಿನ ಕಾಲಕ್ಕೆ ಪೂರಾ ಆರ್ಗ್ಯಾನಿಕ್ ಮಾಡಿ, ನಾ ಹಿಂದ ರಾಸಾಯನಿಕ ಬೆಳಿತಿದ್ನಿ.
ಹಾಂ
ಸರಾಸರಿ ಬಾಳೆಗೊಣಿ 40ರಿಂದ 45 ಕಿಲೋ ಎವರೇಜ್ ಬರ್ತೈತ್ರಿ ನಂದು ರಾಸಾಯನಿಕ ಬಳಸುವಾಗ.
ಸರಿ ಸರ್, ಸರಿ
ಇವತ್ತಿನ ಕಾಲಕ್ಕ ದೊಡ್ಡ ಸ್ಟೇಜ್ ಮೇಲೆ ನಿಂತ ತೋಟಗಾರಿಕೆಯವರಾಗ್ಲಿ, MLA MPಗಳಾಗ್ಲಿ, ಮಿನಿಸ್ಟರ್ ಆಗ್ಲಿ, ನಮ್ಮ ದೇಶ ಹಾಳಾಗ್ಲಾತತಿ, ನಾವು ವಿಷ ಮುಕ್ತ ಮಾಡ್ಬೇಕಾಗೈತಿ, ಭೂಮಿ ಕೆಡ್ಲಾತತಿ, ನಾವು ಸೇವಿಸುವಂತ ಆಹಾರಗಳು ವಿಷ
ಸರಿ ಸರ್. ಹಾಂ ಸರ್.
ಕಲಿತು
ಅದಾವು, ಕಲಕುಶಗಳಾತವು, ಸಿಕ್ಕಾಪಟ್ಟಿ ಜಡ್ಡುಗಳು ಬರ್ಲಾತವು.
ಸರಿ ಸರ್.
ಇದನ್ನ ಹೋಗಲಾಡ್ಸ್ಬೇಕಪ್ಪ ಅಂದ್ರೆ ರೈತರ ಕೈಯಲ್ಲಿ ಐತಿ. ರೈತರಿಗೆ ನಾವ್ ಏನ್ ಬೇಕು ಅದನ್ನ ಇದು ಮಾಡ್ತೇವೆ ಅಂತ ಹೇಳಿ ಕೇಸಿನ ಸ್ಟೇಜ್ ಮೇಲೆ ಏನ್ ಹೇಳ್ತಾರಲ್ಲ, ನಾನು ಇವತ್ತು ಪ್ಯಾಕ್ಟ್ ಆಗಿ ಬೆಳೆದು ನಿಂತೈತಿ.
ಹಾಂ
ಆದ್ರೆ ಇದನ್ನ ಖರೀದಿ ಮಾಡೋರು ಯಾರು ಇಲ್ಲ. ನಾನು 45 ಕಿಲೋ ಬೆಳೆ ಬದಲಾಗಿ ಈಗ 27 ಕಿಲೋ ಬೆಳತೈತಿ. ಅದ್ರೊಳಗೆ ನಾನು ಇದು 10 ಲಕ್ಷ ಆಗ್ಬೇಕಾಗಿತ್ತು. ನನಗ ನಿರೀಕ್ಷೆ ತೋರ್ಸಾತೈತಿ 40ರಿಂದ 50 ಲಕ್ಷ ರೂಪಾಯಿ ನಿರೀಕ್ಷೆ ತೋರ್ಸಾತೈತಿ.
ನೋಡಿ.
30 ಲಕ್ಷ ಬರ್ತೈತಿ.
ನನ್ನ ಒಂದು ಆಸೆ ಏನಿತ್ತಪ್ಪ ಅಂದ್ರ, ಸಾವಯವ ಬೆಳೆದಗಳನ್ನ ಒಂದ್ ಸರ್ಟಿಫಿಕೇಟ್ ಸಿಗತೈತಿ.
ಹಾಂ
ಚಿಕ್ಕಗಳನ್ನ ಕಣ್ಣೇರಿ ಅಪ್ಪಾರು ಹೇಳ್ತಿದ್ರು, ಒಂದು ಕೊತ್ತಂಬರಿ ಸೂಡಾಗ್ಲಿ, ಒಂದು ಯಾವ್ದೇ ಒಂದು ಮೆಂತೆ ಸೂಡಾಗ್ಲಿ 10 ರೂಪಾಯಿ ಮಾರುವಂತ 40 ರೂಪಾಯಿ ಮಾರ್ತೈತಿ ನೀವು ಸಾವಯವ ಬೆಳೆದ್ರ ಅಂತ ಹೇಳ್ತಿದ್ರು.
ಹಾಂ
ಇಲ್ಲ ನಾನು ಸಿಕ್ಕೇ ಸಿಗತೈತಿ. ನಾನು ಸಾವಿರಾರು ಜನಕ್ಕ, ಎಷ್ಟೋ 10,000 ಜನಕ್ಕ ಒಬ್ಬ ಪ್ರೇರಣೆ ಆದಂತ ರೈತ.
ಸರಿ ಸರ್.
ನಾನು ಎಷ್ಟೋ ಜನರಿಗೆ ನನ್ನ ಒಂದ ಅನುಮತಿ ತಗೊಂಡ, ನನ್ನ ಒಂದ ಗೈಡ್ ತಗೊಂಡ ಕೇಸಿಂದ ನಾನ್ ಹೇಳಿದ ರೀತಿ ಒಳಗ್ ಬಾಳೆ ಬೆಳೆದಾರ, ನಾನ್ ಹಿಂದ ರೈತರು ಬೆಳತಾರ ಬರ್ತಾರ.
ಸರಿ ಸರ್.
ಇದನ್ನ ಸಾವಯವ ಮಾಡ್ಬೇಕಂತ ಮಾಡಿದ್ರ ನನಗೆ ಬರುವಂತ ಇಳುವರಿ ಕಮ್ಮಿ ಆಗ್ಬಿಡ್ತು.
ಸರಿ ಸರ್.
ಈಗ ರೇಟ ಅದ ರೇಟ್ ಹೋಗ್ಲಾತತಿ.
ಹಾಂ ಸರ್.
ನಾನು ಇದ ರಾಸಾಯನಿಕ ಬೆಳೆದಿದ್ರೆ ನಾನು 80 ಲಕ್ಷ ರೂಪಾಯಿ ಆಕಿತ್ತು. ಈಗ ಅದನ್ನೇನು ಗೌರ್ಮೆಂಟ್ ನಾವ್ ಬರ್ಸಾಕ್ ಸಾಧ್ಯ? ಅದೇ ಒಂದ ಜಿಲ್ಲಾದೊಳಗ ಒಂದ್ ಎರಡ ಸಾವಯವ ಖರೀದಿ ಮಾಡುವಂತ ಸೂಪರ್ ಕೇಂದ್ರಗಳನ್ನ, ಸೂಪರ್ ಅಂಗಡಿಗಳನ್ನ ಪ್ರತಿ ಡಿಸ್ಟಿಕ್ಕಿಗೆ ಅಥವಾ ತಾಲೂಕಿಗೆ ಒಂದು ಎರಡು ಮಾಡಿದ್ರ
ಹಾಂ, ಪ್ರತಿ ಡಿಸ್ಟಿಕ್ಕಿಗೆ ಮಾಡ್ಬೇಕಂತ ವಿಚಾರ ಇರ್ತದೆ. ಇದು ರಾಜಕಾರಣಿಗಳಿಗೆ ಯಾಕೆ ತಿಳಿಯಲ್ರಿ
ಏ ತಿಳಿದಿಲ್ರಿ.
ಇವ್ರ ಸ್ಟೇಜ್ ಮೇಲೆ ನಿಂತು ಹೇಳೋ ಅವಶ್ಯನೇ ಇಲ್ರಿ. ರೈತರ ಬೆಳೆದ ಎಲ್ಲಾ ಪೂರಾ ಆರ್ಗ್ಯಾನಿಕ್, ಪೂರ್ತಿ ನೈಸರ್ಗಿಕವಾಗಿ ಬೆಳೆದು ಕೊಡ್ತಾರೆ ಆರಾಮ್ಸೆ.
ಸರ್? ವಿಷ ತಿಂದು ಬದುಕ್ತಾ ಇದ್ದಾವ್ರಿ ಸರ್.
ಏ ಅದಕ್ಕನೇ
ನೈಸರ್ಗಿಕ ಬಾಳೆಹಣ್ಣು ಎಲ್ಲಿ ಸಿಗ್ತಾವ್ರಿ ಸರ್? ಎಲ್ಲಾ ಇದ್ರೊಳಗೆ ಡಿಪ್ ಮಾಡಿ ಮಾಡಿ ಇಟ್ಟು ಮಾರ್ತಾರ್ರಿ
ಹಾ,
ಹೌದ್ರಿ.
ಸರ್.
ಅಂದ್ರೆ ಮಲ್ಟಿ ಯಾವ್ದು ಮಲ್ಟಿ ನ್ಯಾಷನಲ್ ದವಾಖಾನಿಗಳು, ಔಷಧ ಅಂಗಡಿ
ಹಾ, ನಡ್ಲಿಕ್ಕತ್ತಾವ್ರಿ.
ಔಷಧ ಅಂಗಡಿ ನಡಿಬೇಕಲ್ರಿ ಮತ್ತ.
ದವಾಖಾನಿಗಳು ಆಗ್ಯಾವ್ರಿ.
ಅವರಿಂದ
ಓಣಿಗೊಂಬತ್ತು.
ಹಾ,
ಆ ಡಾಕ್ಟರ್ ಇಂದ ಆ ಇದರಿಂದ ಗೌರ್ಮೆಂಟ್ ಹೋಗುತ್ರಿ ಇವ್ರು. ಪಾಲಿಟಿಷಿಯನ್ಸ್ ಗೌರ್ಮೆಂಟ್ ಹೋಗಲ್ರಿ ಸರ್, ಪಾಲಿಟಿಷಿಯನ್ಸ್ ಹೋಗುತ್ರಿ ಅದು ಹಣ.
ಹೌದೌದು.
ಸಾಧಾರಣ ರೋಗ, ಸಾಧಾರಣ ಚೇಟ. ಇನ್ನ ನೋಡ್ರಿ, ಬಹಳ ಅನಾಹುತ ನಡ್ದದ ಇದು. ಎಲ್ಲಿ ಕೆಟ್ಟದಪ್ಪ ಅಂದ್ರೆ ಇಲ್ಲೇ ಕೆಟ್ಟದ.
ಹೆಜ್ಜೆ ಇಟ್ರ ಟ್ಯಾಕ್ಸ್ ರೀ, ಹೇಳಿದ್ರ ಟ್ಯಾಕ್ಸ್, ಏನ್ ಖರೀದಿ ಮಾಡ್ತೀರೋ ಅದಕ್ಕೆ ಟ್ಯಾಕ್ಸ್.
ಹಾ ಸರ್.
ಹಾ ರೀ, ಏನ ಗೊಬ್ಬರ ಇವತ್ತಿನ ಕಾಲಕ್ಕ ಹಿಂದೆ ಯಾರ ಸರ್ಕಾರಿ ಗೊಬ್ಬರನ ಐತ್ರಿ.
ಯಾಕೆ ಸರ್ ಗೌರ್ಮೆಂಟ್ ಯಾಕೆ ಮಾಡ್ಬೇಕು? ನನ್ನ ವಿಚಾರ ಏನ್ರಿ?
ಅದ್ರ ಹೆಸರನ ಇಷ್ಟ ತಿಳ್ಕೊರಿ. ಅದ್ರ ಹೆಸರ ಬೇರೆ ಏನು ಇಲ್ಲ, ಸರ್ಕಾರಿ ತರಕಾರಿ ಗೊಬ್ಬರ ಅಂತ ಐತಿ ಅದು.
ಹಾಂ ಸರ್,
ಅಂದ್ರ ಸರ್ಕಾರಿ ತಯಾರು ಮಾಡಿ ಇಟ್ಟವ್ರೆ ಅದನ್ನ.
ಅದೇ ಸರ್,
ಇವತ್ತು ಎಷ್ಟು ವಿಷ ಮುಕ್ತ ಆಗೈತೆ ಅಂದ್ರ ಇವತ್ತು ಕಲ್ತವ್ರ ನೀವು, ಜ್ಞಾನವಂತರೇ, ವಿದ್ಯಾವಂತರೇ, ರಾಜಕಾರಣಿಗಳೇ, ನೀವು ಬಿಟ್ಟಿರೋ ಅದಕ್ಕೆ ಹೆಸರನ್ನ ಸರ್ಕಾರಿ ಗೊಬ್ಬರ ಅಂತ ಹೇಳಿ.
ಹೌದು ಅಂತಾರೆ, ಸರ್ಕಾರಿ ಗೊಬ್ಬರ ಅಂತಾರೆ ಸರ್.
ಅದಕ್ಕ ಕೊಟ್ಟಿಗೆ ಗೊಬ್ಬರ ಅನ್ನಂಗಿಲ್ಲ.
ಈಗ ಇವ್ರು ಹೇಳೋದು ಪಾಯಿಂಟ್ ಕರೆಕ್ಟ್ ಅದ್ರಿ ಸರ್. ಪ್ರತಿ ಈಗ ನೀವು ನೈಸರ್ಗಿಕ ಬೆಳಿತೀರಿ, ನಾನು ನೈಸರ್ಗಿಕ ಬೆಳಿತೀನಿ, ಇವರು ನೈಸರ್ಗಿಕ, ಮೂರು ಮಂದಿ ನೈಸರ್ಗಿಕ ಕೃಷಿಕರಿದ್ದಿದ್ದೇವೆ. ಈಗ ಪ್ರತಿಯೊಂದು ಜಿಲ್ಲಾ ಕೇಂದ್ರದೊಳಗ ಒಂದು ನೈಸರ್ಗಿಕ ಸೂಪರ್ ಮಾರ್ಕೆಟ್ ಗೌರ್ಮೆಂಟ್ ಯಾಕೆ ಮಾಡಬಾರ್ದು?
ಅವ್ರು ಒಟ್ಟ ಚಲೋ ಏನೋ ಮಾಡ್ಬೇಕು.
ಇನ್ನೊಂದು, ಈಗ ನನ್ನಲ್ಲಿ ಮಾವಿನ ಹಣ್ಣು ಬೆಳಿತಾವ್ರಿ ಸರ್, ಕೇಸರ್ ಗೊತ್ತ ತಮಗೆ.
ಹೌದು ಹೌದು.
ನಾ ಅದನ್ನ ಹಾಪ್ಕಾಮಕ್ಕೆ ತಗೋತೀರಿ ಅನ್ನೋದು ಕೇಳಕ್ ಹೋದೆ ನಾನು. ಅವ್ರು ಏನಂದ್ರೆ ಗೊತ್ತಿಲ್ಲ, ಹಾಪ್ಕಾಮ್ದವರು MLA ಎಂದು ಇನ್ಸ್ಟಿಟ್ಯೂಟ್ ಕಡೆಯಿಂದ ಬರ್ಕೊಂಡು ಬರ್ಬೇಕು, ಅಲ್ಲಿ ಬೆಂಗಳೂರಿಗೆ ಹೋಗಿ ಸರ್ಟಿಫಿಕೇಟ್ ತರ್ಬೇಕಂದ್ರು.
ಲೆಟರ್ ತುಂಬರಿ ಅಂದ್ರೆ
ಇದು ರೈತರಿಗೆ ಆಗತ್ತೆ ಸರ್?
ಎಲ್ಲಿ ಮಾತ್ರಿ ಅವನ್ ಬೆಲೆ ಯಾಕೆ?
ಹಾಂ ಹಾಂ
ನಮ್ದೇ ಉಂಡು ತಿಂದು ನಮ್ ಮೊದಲ್ ತಗದ ಮಾಡ್ದಾಗಲ್ಲ ಆಗ್ಯದ. ಅವ್ನ್ ಹೋಗಣ, ಅವ್ನ್ ಮನಿ ಕಾಯಿಲೆ ಕುಂದಿರ್ಬೇಕಾಗ್ತದ.
ಸರ್, ನನಗ
ಹಾಂ
ರೊಕ್ಕನೇ ಒಳಗ್ ಬಿಡ್ತಾರ ಏನ ಯಾರ
ಸರ್ಟಿಫಿಕೇಟ್ 3 ವರ್ಷ
ಹಾಂ ಸರ್,
ನಮಗ್?
ಬೇಕಂದ್ರ 3 ವರ್ಷ ನನಗ್ ಕಾಯ್ಲಾಕ ಆಕತ್ರಿ.
ಹಾಂ.
3 ವರ್ಷ ನನಗ್ ಸಾವಯವ ಬೆಳೆದ ಮತ್ತು ಅದರ ರೇಟ್ ನಾ ಯಾಕೆ ಇಲ್ಲಿ ಕಳ್ಕೊಳ್ರಿ ಅದನ್ನ.
ಈಗ ಇದೇ ಬಾಳೆಹಣ್ಣ ತಿಳ್ಕೊರಿ ಸರ್,
ಹಾ, 3
ಹ್ಮ್.
ಇದೊಂದು ಸೂಪರ್ ಮಾರ್ಕೆಟ್ ಮಾಡಿ ಅಲ್ಲಿ ಬಿಜಾಪುರದಾಗ ಈಗ ಸಾವಯವ ಇಟ್ಟು ಗೌರ್ಮೆಂಟ್ ಪ್ರತಿಯೊಂದು ಡಿಸ್ಟ್ರಿಕ್ಟ್ ಕರ್ನಾಟಕದಾಗ ಇಟ್ಟು ಅಂದ್ರೆ ಇದು ಒಯ್ದು ಅಲ್ಲಿ ಕೊಟ್ಟರು ಅಂದ್ರೆ
ಹೌದು ಹೌದು.
ನಾನ್ ಆರಾಮ್ಸೆ ಕೊಡ್ತಿದ್ನಲ್ರಿ.
ಸಿಕ್ಕಾಪಟ್ಟೆ ಮಂದಿ ಒಳ್ಳೆ ತಿಂತಾರ್ರಿ ಸರ್,
ಹಾ
ಸರ್.
ಒಳ್ಳೇದು ಸಾವಯವ ತಿಂತಾರೆ, ಯಾವ ರೋಗ ರುಜಿನಗಳು ಬರಲ್ರಿ ಸರ್. ಈಗ ನೀವು ಅಂದಂಗೆ ದವಾಖಾನಿಗೆ ಎಷ್ಟು ಹಾಕಲ್ಕತ್ತಿದೇವ್ರಿ ನಾವು?
ಏ ಅವಾಗ 2 ರೂಪಾಯಿದಾಗ ದವಾಖಾನೆ ಮುಗಿತಿತ್ರಿ.
ಸರ, ಪ್ರತಿಯೊಬ್ಬರಿಗೂ ಚಟ್ರಿ ಈಗ ಪ್ರತಿಯೊಬ್ಬರಿಗೂ.
ಹೌದು ಸರ್.
ಒಳಗ್ ಹತ್ತತ್ ಒಂದ್ ಕಣ್ಣಿಗೆ 17 ಲಕ್ಷ ರೂಪಾಯಿ ಖರ್ಚು ಮಾಡ್ಕೊಂಡ್ ಬಂದಾರಿ ನಮ್ಮ ಊರಾಗ.
ಏನ್ ಮಾಡೋರ್ ಹೇಳ್ರಿ.
ಏನ್ ಮಾಡ್ತೀರಿ ಸರ್, ಏನ್ ಮಾಡ್ತೀರಿ?
ಹಾ ರೀ.
ಮಿಡಲ್ ಕ್ಲಾಸ್
ಹ್ಮ್
ಹಾ
ಪುವರ್ ಪೀಪಲ್ ಇವರು ರಾಜಕಾರಣಿಗಳು ಅಮೇರಿಕಾಕ್ಕೆ ಹೋಗ್ತಾರ್ರಿ ಸರ್.
ಹ್ಮ್ ಹ್ಮ್.
ಇವ್ರು ನಮ್ಮವ್ರು ಇಲ್ಲಿದ್ದಿಲ್ಲೇ ಹೋಗಕ್ಕಾಗಲ್ರಿ ಸರ್.
ದೇವ್ರು ಕೊಟ್ಟಿದ್ದು ಇವತ್ತಿನ ದಿನದೊಳಗ ನಮಗ್ ಏನ್ ಕೊಟ್ಟಾನ ಅವು ಬೆಲೆ ಕಟ್ಟಲಾರದಂತ ವಸ್ತುಗಳು ಅದಾವ.
ಹೌದು ಸರ್, ಎಕ್ಸಾಕ್ಟ್ಲಿ.
ಈಗ ಒಂದ್ ಹೇಳಿದ್ರು ಕಾಕಾರ, ಒಂದ್ 18 ಲಕ್ಷ ಹೋತ್ ಒಂದ್ ಕಣ್ಣಿಗೆ ತಂದ್ರು.
ಹಾಂ ಸರ್, ಹೌದು.
ಕಣ್ಣ ಹೊಸ ಕಣ್ಣಿನ ಗತೆ ಏನ್ ಕಣ್ಣಿನ ಗತೆ ಇಲ್ಲ.
ಏ ಬಂದಿಲ್ರಿ ಅದು.
ಹಾ ಹಾ
ಅದಕ್ಕೂ ಮೊದಲು ನಾವು ಸಾವಯವ ತಿನ್ಕೋತ ಹೋಗ್ಬೇಕ್ರಿ ಸರ್.
ಹೌದೌದು
ಈಗ ಸರ್ ಮೊನ್ನೆ ಇಲೆಕ್ಷನ್ 2024ನೇ ಇಲೆಕ್ಷನ್ದೊಳಗ ಮೋದಿ ಸೀಟ್ ಏಕ್ದಮ್ 350ರಿಂದ 240ಕ್ಕೆ ಬರ್ಬೇಕಾದ್ರೆ ಇದೇ ಕಾರಣ ರೀ ಸರ್.
ಸರ್, ಅದಕ್ಕೆ ಒಂದ್ ಕಾರಣ ಹೇಳ್ತೀನಿ ನೋಡ್ರಿ.
ತಿಳಿಯಲ್ರಿ ಅವರಿಗೆ.
ಅದೇ ಮಧ್ಯಪ್ರದೇಶ ಉತ್ತರ ಪ್ರದೇಶ ಒಳಗ ಒಂದ್ ವರ್ಷ 6 ತಿಂಗಳ ಅಲ್ರಿ, ಒಂದ್ ವರ್ಷ ಒಳಗು ಕಂಟಿನ್ಯೂ ಹೋರಾಟ ಮಾಡಿದ್ರು ರೈತರು.
ಹಾ, ಕಂಟಿನ್ಯೂ ರೀ ಸರ್.
ಟ್ರ್ಯಾಕ್ಟರ್ ತಗೊಂಡು ಮಾಡಿದ್ರು, ದಾರ್ಯಾಗ ಬಿದ್ರು, ಎಷ್ಟೋ ಹೆಣ ಬಿದ್ದು, ಸಾಕಷ್ಟು ಚಳವಳಿ ಮಾಡಿದ್ರು, ಸಾಕಷ್ಟು ಹೋರಾಟ ಮಾಡಿದ್ರು. ಒಟ್ಟ ಮೋದಿ ಅವ್ರಿಗೆ ಒಟ್ಟ ಮಾತಾಡ್ಸ್ಲಿಲ್ರಿ.
ಮಾತಾಡ್ಸಲ್ಕ್ ಹೋಲಿಲ್ರಿ ಸರ್ ಅವ.
ಇದಕ್ಕಾಗೇನ ಅವು ನಿತ್ತ ಜಾಗದೊಳಗನ ಓಟ್ ಬೀಳ ಅವನೇ ಬೀಳುವಷ್ಟ ಅಲ್ಲಿ ಅಯೋಧ್ಯೆ ಒಳಗ್ರಿ ಒಟ್ಟ
ಎಷ್ಟು ಇನ್ಸಲ್ಟ್, ಹಾ,
ಗಟ್ಟಿಗೇಡಿ ಆಯ್ತು.
ಪೂರಾ ಕಸಗೇಡೆ ಆಗ್ಬಿಡ್ತ್ರಿ. ಎಲ್ಲಿ ನಿತ್ತಾನ ಅಲ್ಲೇ ಓಟ್ ಬೀಳ್ಲಿಲ್ರಿ, ಎಲ್ಲಿ ನಿರೀಕ್ಷೆ ಇಟ್ಕೊಂಡಿದ್ ಅಲ್ಲೇ ಓಟ್ ಆಗ್ಲಿಲ್ರಿ.
ಎಷ್ಟು ಇನ್ಸಲ್ಟ್ ಆಯ್ತ್ರಿ ಅವನಿಗೆ
ಯಾಕಂದ್ರ ರೈತರಿಗೆ ಬೆಂಬಲ ಕೊಡ್ಲಿಲ್ರಿ ಇವ್ರು.
ನೋಡಿ ಸರ್. ನಮ್ಮ ಭಾರತದೊಳಗ 100ಕ್ಕೆ 70% 12ನೇ ಭಾಗ ರೈತ ಕುಟುಂಬಗಳವ್ರು ಈ ಸರ್. ಹಳ್ಳಿ ಹಳ್ಳಿಗೆ ಹಳ್ಳಿ ಹಳ್ಳಿಗೆ ನೀವು ರೈತರಿಗೆ ನ್ಯಾಯ ಒದಗಿಸಲಿಲ್ಲ ಇದು.